ಕ್ರಿಸ್ತಪೂರ್ವ ಐದು ಆರು ಶತಮಾನದ ಅಥವಾ ಅದಕ್ಕಿಂತ ಮೊದಲ ಭಾರತದ ನಾಗರಿಕತೆ, ವಿವಿಧ ಜ್ಞಾನ ಶಾಖೆಗಳು, ಆವತ್ತಿನ ಜನಸಾಮಾನ್ಯರ ಬದುಕು, ಆಡಳಿತ, ರಾಜಕಾರಣವೆಲ್ಲವನ್ನು ಈ ಹೊತ್ತು ನಾವು ಗ್ರಹಿಸದೇ ಇದ್ರೆ, ಅದನ್ನ ಮುಖಾಮುಖಿ ಮಾಡ್ಕೊಳ್ಳದೆ ಇದ್ರೆ ನಾವು ಹೊಸ ಸಮಾಜವನ್ನ, ದೇಶವನ್ನ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಹೊಸ ಜ್ಞಾನವನ್ನ, ಜ್ಞಾನದ ಶಾಖೆಗಳನ್ನು ತೆರೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಈ ದಿನ ನಾಲ್ಕನೇ ಸಂಪುಟ ಪಾಲಿ ಕನ್ನಡ ನಿಘಂಟು ಇವತ್ತು ಏನು ಲೋಕಾರ್ಪಣೆಯಾಗಿದೆ, ಇದು ವಿದ್ಯಾರ್ಥಿಗಳು ವಿಶೇಷವಾಗಿ ಗಮನಿಸಬೇಕಾಗಿರುವಂತದ್ದು ಏನು ಅಂತಂದ್ರೆ, ಇದು ಸಾಮಾನ್ಯವಾದ ಸರಳವಾದ ಕೆಲಸ ಅಲ್ಲ. ಪಾಲಿ ಭಾಷೆ ಕ್ರಿಸ್ತಪೂರ್ವ ಐದು ಮತ್ತೆ ಆರನೇ ಶತಮಾನದಲ್ಲಿ ನಮ್ಮ ದೇಶದ ಜನಸಾಮಾನ್ಯರು ಮಾತಾಡ್ತಿದ್ದಂಥ ಭಾಷೆ, ಆಡಳಿತದಲ್ಲಿ ಉಪಯೋಗಿಸ್ತಾ ಇದ್ದಂತಹ ಒಂದು ಭಾಷೆ. ಅಂಬೇಡ್ಕರ್ ಅವರು ಹೇಳ್ತಾರೆ, ತಮ್ಗೆಲ್ರಿಗೂ ಗೊತ್ತಿದೆ, ಇತಿಹಾಸವನ್ನ ಯಾರು ಅರಿತುಕೊಳ್ಳೋದಿಲ್ವೋ, ಗ್ರಹಿಸೋದಿಲ್ವೋ, ಜ್ಞಾನಾರ್ಜನೆ ಮಾಡ್ಕೊಳ್ಳೋದಿಲ್ವೋ ಅವರು ಹೊಸ ಇತಿಹಾಸವನ್ನ ಸೃಷ್ಟಿಸೋದಕ್ಕೆ ಸಾಧ್ಯವೇ ಇಲ್ಲ. ಕ್ರಿಸ್ತಪೂರ್ವ ಐದು ಆರು ಶತಮಾನದ ಅಥವಾ ಅದಕ್ಕಿಂತ ಮೊದಲ ಭಾರತದ ನಾಗರಿಕತೆ, ವಿವಿಧ ಜ್ಞಾನ ಶಾಖೆಗಳು, ಆವತ್ತಿನ ಜನಸಾಮಾನ್ಯರ ಬದುಕು, ಆಡಳಿತ, ರಾಜಕಾರಣವೆಲ್ಲವನ್ನು ಈ ಹೊತ್ತು ನಾವು ಗ್ರಹಿಸದೇ ಇದ್ರೆ, ಅದನ್ನ ಮುಖಾಮುಖಿ ಮಾಡ್ಕೊಳ್ಳದೆ ಇದ್ರೆ ನಾವು ಹೊಸ ಸಮಾಜವನ್ನ, ದೇಶವನ್ನ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಹೊಸ ಜ್ಞಾನವನ್ನ, ಜ್ಞಾನದ ಶಾಖೆಗಳನ್ನು ತೆರೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಈ ದಿನ ಲೋಕಾರ್ಪಣೆಯಾಗಿರ್ತಕ್ಕಂಥ, ಅದು ಇದುವರೆಗೆ ಆಗಿರ್ತಕ್ಕಂಥ ನಾಲ್ಕು ಸಂಪುಟಗಳು ಕನ್ನಡ ಮತ್ತೆ ಪಾಲಿ ಭಾಷೆಯ ನಿಘಂಟು, ಮತ್ತೆ ಇನ್ ಮುಂದೆ ಅದು ಲೋಕಾರ್ಪಣೆ ಆಗಬೇಕಾಗಿರುವಂತಹ ನಿಘಂಟು, ಸೃಷ್ಟಿಯಾಗಬೇಕಿರ್ತಕ್ಕಂಥ ಎಲ್ಲ ನಿಘಂಟುಗಳು ಭಾರತದ ಜ್ಞಾನ ಶಾಖೆಯ ಅತ್ಯಂತ ಪ್ರತಿಷ್ಠಿತ ಅಪರೂಪದ ಒಂದು ರತ್ನ ಮುತ್ತುಗಳು ಅಂತ ನಾನಾದರೂ ಭಾವಿಸ್ತೇನೆ. ಅವುಗಳನ್ನ ಹೆಚ್ಚು ನಾವು ಉಪಯೋಗಿಸ್ಕೋಬೇಕು, ಓದಬೇಕು, ಅಧ್ಯಯನಶೀಲರಾಗಬೇಕು. ಆ ಮೂಲಕ ಹೊಸ ಸಂಸ್ಕೃತಿಯನ್ನ, ಹೊಸ ರಾಷ್ಟ್ರವನ್ನ ನಾವು ನಿರ್ಮಾಣ ಮಾಡೋದು. ಯಾಕೆಂದ್ರೆ ಪಾಲಿನಲ್ಲಿ ಪ್ರಮುಖವಾಗಿ ಬೌದ್ಧ ಚಿಂತನೆಗಳಿದೆ, ಬುದ್ಧನ ಒಂದು ಬೋಧನೆಗಳು ಅಡಕವಾಗಿದ್ದಾವೆ. ಭಾರತದಲ್ಲಿ ಹಲವಾರು ವಿದ್ವಾಂಸರುಗಳು ವಿಶ್ಲೇಷಣೆ ಮಾಡಿರುವ ಹಾಗೆ ಮೊದಲು ಜ್ಞಾನವನ್ನ ಸೃಷ್ಟಿಸಿದಂತ ಸಂತ ಗೌತಮ ಬುದ್ಧ. ಅವರ ಎಲ್ಲ ಅವರ ತ್ರಿಪಿಟಕಗಳಿರ್ಬೋದು, ಜಾತಕ ಕಥೆಗಳಿರ್ಬೋದು, ತ್ರಿಶರಣ, ಪಂಚಶೀಲ, ಅಷ್ಟಾಂಗ ಮಾರ್ಗ, ಪಾರಾಮಿತಗಳು, ಆರ್ಯ ಸತ್ಯಗಳು ಎಲ್ಲವೂ ಕೂಡ ಮೂಲ ಪಾಲಿ ಭಾಷೆಗಳು. ಆ ಮೂಲ ಪಾಲಿ ಭಾಷೆಯಲ್ಲೇ ಈ ಎಲ್ಲ ಜ್ಞಾನ ಅಡಗಿರೋದ್ರಿಂದ ಕನ್ನಡ ಮತ್ತೆ ಇತರ ಭಾಷೆಗಳಿಗೆ ಅದು ಮುಖಾಮುಖಿ ಆಗುವಂಥದ್ದು ನಮ್ಮ ಎಲ್ರಿಗೂ ಕೂಡ, ಸಂಶೋಧಕರಿಗೆ, ಜ್ಞಾನಾರ್ಜನೆ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಹೊಸ ಜ್ಞಾನದ ಅಕರ ಗ್ರಂಥಗಳು. ಹಾಗಾಗಿ ಇವು ಅತ್ಯಂತ ಅಮೂಲ್ಯವಾದ ಒಂದು ಗ್ರಂಥಗಳು. ಇವುಗಳನ್ನೆಲ್ಲರೂ ಕೂಡ ವಿದ್ಯಾರ್ಥಿಗಳು, ಸಂಶೋಧಕರು ಗ್ರಹಿಸ್ಬೇಕು, ಓದ್ಬೇಕು. ಅವುಗಳನ್ನ ತಮ್ಮ ಎಲ್ಲ ಒಂದು ವಿದ್ಯಾರ್ಜನೆಯಲ್ಲಿ ಉಪಯೋಗಿಸ್ಕೊಂಡು ಹೊಸ ಜ್ಞಾನ ಶಾಖೆಗಳನ್ನ ನಾವು ಸೃಷ್ಟಿ ಮಾಡೋದಾದ್ರೆ ಹೊಸ ಒಂದು ಸಂಸ್ಕೃತಿಯನ್ನ, ದೇಶವನ್ನ ನಾವು ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಅಂತ ಒಂದು ಅಪರೂಪದ ಕಾರ್ಯವನ್ನ ನೆರವೇರಿಸ್ತಕ್ಕಂಥ ಪಾಲಿ ಸಂಸ್ಥೆಗೆ ನಾವು ಎಲ್ಲರೂ ಕೂಡ ಇಡೀ ಕರ್ನಾಟಕದ ಜನತೆ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು. ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ವಾಂಸರುಗಳು ಕೂಡ ಬೌದ್ಧ ಚಿಂತನೆಗಳಿಗೆ, ಪಾಲಿ ಶಬ್ದಕೋಶಕ್ಕೆ ಅತ್ಯಂತ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡಿರ್ತಕ್ಕಂಥವ್ರು. ಶರ್ಮಾ ಸರ್ ಅವರು ತುಮಕೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದಂಥ ಸಂದರ್ಭದಲ್ಲಿ ನಾನು ಮತ್ತೆ ನನ್ನ ಸಹೋದ್ಯೋಗಿಯನ್ನ ಅರುಣಾಚಲ ಪ್ರದೇಶಕ್ಕೆ ಕಳಿಸಿದ್ರು. ಸರ್ ಅವರ ಪೀರಿಯಡ್ನಲ್ಲಿ ಎರಡು ಪ್ರತಿಷ್ಠಿತ ಸಂಸ್ಥೆಗಳ ಜೊತೆ ಒಡಂಬಡಿಕೆ ಮಾಡಿಕೊಂಡು ಬುದ್ಧಿಸ್ಟ್ ಸ್ಟಡೀಸ್ ನಲ್ಲಿ ರಿಸರ್ಚ್ ಪ್ರೋಗ್ರಾಮ್ ಅನ್ನ, ಪಿ ಎಚ್ ಡಿ ಪ್ರೋಗ್ರಾಮ್ ಅನ್ನ ಅವರ ಕಾಲದಲ್ಲಿ ಮೊದಲ ಬಾರಿಗೆ, ಕರ್ನಾಟಕದಲ್ಲೇ ಮೊದಲ ಬಾರಿಗೆ ನಾವು ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಆರಂಭಿಸಿದ್ವಿ. ಮಹಾಬೋಧಿ ಸೊಸೈಟಿ ಮತ್ತೆ ಸೆರಾಜೆ ಮೊನಾಸ್ಟಿಕ್ ಯೂನಿವರ್ಸಿಟಿ ಬೈಲ್ಕುಪ್ಪೆ ಎರಡು ಪ್ರತಿಷ್ಠಿತ ಸಂಸ್ಥೆಗಳ ಜೊತೆ ಒಡಂಬಡಿಕೆ ಮಾಡಿಕೊಂಡು ಪಿ ಎಚ್ ಡಿ ಪ್ರೋಗ್ರಾಮ್ ಅನ್ನ ಬುದ್ಧಿಸ್ಟ್ ಸ್ಟಡೀಸ್ ನಲ್ಲಿ ಶರ್ಮಾ ಸರ್ ಅವರು ಆರಂಭಿಸಿದ್ರು. ಬಡ ಬುದ್ಧರಕ್ಷಿತ ಬಂತೇಜಿ, ನಮ್ಮ ಮಹಾಬೋಧಿಯನ್ನ ಸಂಸ್ಥಾಪನೆ ಮಾಡಿದಂತ ದೊಡ್ಡ ಬಂತೇಜಿ ಅವರಿಗೆ ತುಮಕೂರು ವಿಶ್ವವಿದ್ಯಾಲಯ ಡಾಕ್ಟರೇಟ್ ಕೊಡ್ತು ಶರ್ಮಾ ಸರ್ ಕಾಲದಲ್ಲಿ. ಅದರ ಜೊತೆಗೆ ಅರುಣಾಚಲ ಪ್ರದೇಶದಲ್ಲಿ ನಾನು ಏಳು ದಿನಗಳ ಕಾಲ ಶರ್ಮಾ ಸರ್ ಅವರ ನಿರ್ದೇಶನದಲ್ಲಿ ಅಲ್ಲಿ ಒಟ್ಟು ಇಪ್ಪತ್ತ ನಾಲ್ಕು ಪಿ ಯು ಕಾಲೇಜ್ ಇತ್ತು. ಆದ್ರೆ ಒಂದೇ ಒಂದು ಸೆಂಟ್ರಲ್ ಯೂನಿವರ್ಸಿಟಿ ಇತ್ತು. ಪಿ ಯು ಆದ್ಮೇಲೆ drop out rate ninety five percent ಇತ್ತು. ಹೈಯರ್ ಎಜುಕೇಶನ್ ಎನ್ರೋಲ್ಮೆಂಟ್ ಇರಲಿಲ್ಲ. ಶರ್ಮಾ ಸರ್ ಅವರು ಏಳು ದಿನಗಳ ಕಾಲ ಎಜುಕೇಶನಲ್ ಸರ್ವೆ ಮಾಡಿ ಅಲ್ಲಿ ಒಂದು ಮಹಾಬೋಧಿ ಸೊಸೈಟಿಯಿಂದ ಸಿದ್ಧಾರ್ಥ ಯೂನಿವರ್ಸಿಟಿ ಒಂದು ಎಸ್ಟಾಬ್ಲಿಷ್ ಮಾಡಬೇಕಿತ್ತು. ಅದರ ಒಂದು ಪ್ರಿಲಿಮಿನರಿ ರೆಸ್ಪಾನ್ಸಿಬಿಲಿಟಿ ಮಾಡಿ ಕಳಿಸಿದ್ರು. ನಾವು ಇಡೀ ಅರುಣಾಚಲ ಪ್ರದೇಶದ ಎಲ್ಲ ಜಿಲ್ಲೆಗಳನ್ನ ಪ್ರವಾಸ ಮಾಡಿ ಇಪ್ಪತ್ತ ನಾಲ್ಕು ಪಿ ಯು ಕಾಲೇಜುಗಳನ್ನ ಭೇಟಿ ಮಾಡಿ ಅಲ್ಲಿನ ಪೊಲಿಟಿಕಲ್ ಲೀಡರ್ಸ್ ಜೊತೆ ಡಿಸ್ಕಷನ್ ಮಾಡಿ ನಾಮ್ಸಾಯಿ ಡಿಸ್ಟಿಕ್ ನಲ್ಲಿ ಒಂದು ಗೌತಮ್ ಬುದ್ಧ ಡಿಗ್ರಿ ಕಾಲೇಜನ್ನ ಆ ಏಳು ದಿನಗಳೊಳಗಡೆನೆ ಡಿ ಸಿ ಹತ್ರ ಒಂದು ಫಾರ್ಮಲ್ ಇನಾಗರೇಷನ್ ಮಾಡಿ, ಅದಾದ್ಮೇಲೆ ಭಾರತ ಸರ್ಕಾರಕ್ಕೆ ನಾವು ಬೆಂಗಳೂರು ಬಂದ ಮೇಲೆ ಶರ್ಮಾ ಸರ್ ಅವರ ನೇತೃತ್ವದಲ್ಲಿ ಪ್ರಪೋಸಲ್ ಅನ್ನ ಮಹಾಬೋಧಿ ಸೊಸೈಟಿ ಮೂಲಕ ಕಳಿಸ್ಕೊಟ್ಟು ಇವತ್ತು ಗೌತಮ್ ಬುದ್ಧ ಡಿಗ್ರಿ ಕಾಲೇಜು ಅರುಣಾಚಲ ಪ್ರದೇಶದ ಶೇಕಡ ಎಂಬತ್ತರಷ್ಟು ಹೈಯರ್ ಎಜುಕೇಶನ್ ಸ್ಟೂಡೆಂಟ್ಸ್ಗಳಿಗೆ ಯು ಜಿ ಮತ್ತೆ ಪಿ ಜಿ ಕೋರ್ಸ್ಗಳನ್ನು ನಡೆಸ್ತಾ ಇರ್ತಕ್ಕಂಥ ಒಂದು ಕಾಲೇಜಾಗಿ ಇವತ್ತು ಗ್ರೋತ್ ಮಾಡ್ತಾ ಇದೆ. ಅಂತ ಒಂದು ಅವಕಾಶವನ್ನ ಸರ್ ನಮ್ಗೆ ಆ ಟೈಮ್ನಲ್ಲಿ ಸೃಷ್ಟಿ ಮಾಡಿಕೊಟ್ಟಿದ್ರು. ಹಾಗಾಗಿ ಇವತ್ತಿಗೂ ಕೂಡ ಮೊನ್ನೆ ಕಳೆದ ವಾರ ನಾನು ಬೆಳಿಗ್ಗೆ ಸಂಡೇ ಮಾರ್ನಿಂಗ್ ಪ್ರೇಯರ್ಗೆ ಹೋಗಿದ್ದೆ ಮಹಾಬೋಧಿ ಸೊಸೈಟಿಗೆ. ಆನಂದ್ ಬಂತೇಜಿ ಅವರು ಶರ್ಮಾ ಸರ್ ಅವರನ್ನ, ಶಿವಲಿಂಗಯ್ಯ ಸರ್ ಅವರನ್ನ ದೇವರ ಮುಂದೆ, ಬುದ್ಧನ ಮುಂದೆ ಪ್ರಾರ್ಥನೆ ಮಾಡುವಾಗ ಜ್ಞಾಪಕ ಮಾಡ್ಕೊಂಡ್ರು. ಅವರು ಆ ಸಂಸ್ಥೆ ಮಾಡೋದಕ್ಕೆ ಎಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ರು ಅನ್ನೋದನ್ನ ನೆನೆಸ್ಕೊಳ್ತಾ ಇದ್ರು. ನಾನು ಆ ಸಮಾರಂಭ ಸಮಾರಂಭದಲ್ಲಿ ಇದ್ದೆ. ಹಾಗಾಗಿ ಶರ್ಮಾ ಸರ್ ಅವರು ಆ ಒಂದು ದೊಡ್ಡ ಪರ್ಟಿಕ್ಯುಲರ್ಲಿ ಬುದ್ಧಿಸ್ಟ್ ಸ್ಟಡೀಸ್ಗೆ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಕಾಣಿಕೆಯನ್ನ ಕೊಟ್ಟಿರ್ತಕ್ಕಂಥ ಮಹನೀಯರು. ಹಾಗೆ ಅದನ್ನ ಆ ಪರಂಪರೆಯನ್ನ ಮುಂದುವರಿಸಿದವರು ತುಮಕೂರು ವಿಶ್ವವಿದ್ಯಾಲಯದಲ್ಲಿ professor Y S Siddegowda sir ಅವರು. ಅವರು ಕೂಡ ಸರಾಜ ಮೊನಾಸ್ಟಿಕ್. ಅದ್ರ ಜೊತೆಗೆ ಶರ್ಮಾ ಸರ್ ಇರುವಾಗ His Holiness the fourteenth Dalai Lama ಅವರು ಎರಡು ಸಾರಿ ತುಮಕೂರು ವಿಶ್ವವಿದ್ಯಾಲಯಕ್ಕೆ ಬಂದಿದ್ರು. ಅವರು ಪಬ್ಲಿಕ್ ಜೊತೆ ಒಂದು ಪಬ್ಲಿಕ್ ಡಿಸ್ಕೋರ್ಸ್ ಮತ್ತೆ ಪಬ್ಲಿಕ್ ಸ್ಪೀಚ್ ಅನ್ನ ಕೊಟ್ಟರು. ಪೀಸ್ ಮತ್ತೆ ಪ್ರಾಸ್ಪಾರಿಟಿ ಮೇಲೆ ತುಮಕೂರಿನ ಮತ್ತೆ ಕರ್ನಾಟಕದ ಎಲ್ಲ ಪ್ರಜ್ಞಾವಂತರು ಮತ್ತೆ ಸ್ಟೂಡೆಂಟ್ಸ್ಗಳು, ಅದರಲ್ಲಿ ಶಾಲಾ ವಿದ್ಯಾರ್ಥಿಗಳಿಂದ ಹಿಡಿದು ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ರು. ಸೊ ಅನೇಕ ಸಂಶೋಧನೆ ಮತ್ತೆ ಬೇರೆ ಬೇರೆ ಬೌದ್ಧ ಅಧ್ಯಯನಕ್ಕೆ ಸಂಬಂಧಪಟ್ಟಂತ ಕಾರ್ಯಗಳನ್ನ ಅವತ್ತು ನೆರವೇರಿಸಲಿಕ್ಕೆ ಸಾಧ್ಯ ಆಯಿತು. ಆ ಪರಂಪರೆಯನ್ನ professor Y S Siddegowda sir ಅವರು ಮುಂದುವರಿಸಿದ್ರು ತುಮಕೂರು ವಿಶ್ವವಿದ್ಯಾಲಯದಲ್ಲಿ. ಸರಾಜ ಮೊನಾಸ್ಟಿಕ್ ಯೂನಿವರ್ಸಿಟಿ ಜೊತೆ ಅನೇಕ ಒಡಂಬಡಿಕೆ ಮತ್ತೆ ಶೈಕ್ಷಣಿಕ ಕಾರ್ಯಕ್ರಮಗಳನ್ನ ಅವರ ಒಂದು ಲೀಡರ್ಶಿಪ್ ನಲ್ಲಿ ಆಯೋಜಿಸಿದ್ವು. ಅದ್ರ ಜೊತೆಗೆ ಮಲ್ಲೇಪುರಂ ವೆಂಕಟೇಶ್ ಸರ್ ಅವರು ಕೂಡ ತಮ್ಮೆಲ್ರಿಗೂ ಗೊತ್ತು, ಅದನ್ನ ಗಮನಿಸಿದಿರಿ. ಈ ನಾಲ್ಕು ಸಂಪುಟಗಳ ಹಿಂದೆ ಅವರ ಶ್ರಮ ಇದೆ, ಮತ್ತೆ ಅದ್ರ ಜೊತೆಗೆ ಎಲ್ಲ ವಿದ್ವಾಂಸರುಗಳ ಶ್ರಮನೂ ಕೂಡ ಇದೆ. ಅದಕ್ಕೂ ಮೊದಲು ನಮ್ಮ ಭಾರತದ ಒಂದು ಕಲ್ಚರಲ್ ಕಾನ್ಸ್ಟಿಟ್ಯೂಷನ್ ಅಂತಲೇ ಒಂದು ಪ್ರಸಿದ್ಧಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೇರು ಕೃತಿ ಬುದ್ಧ ಅಂಡ್ his Dhamma. ಅದು ನಾನು ಇಂಗ್ಲಿಷ್ನಲ್ಲಿ ಎರಡು ಮೂರು ಸರಿ ಓದಿದಾಗ್ಲೂ ಕೂಡ ಅದು ಅದನ್ನ ದಕ್ಕಿಸ್ಕೊಳ್ಳೋಕೆ ಸಾಧ್ಯನೇ ಆಗಿರ್ಲಿಲ್ಲ. ಬಹಳ ಪ್ರಮುಖವಾದ ಕೃತಿ ಅದು. ಅದನ್ನು ಒಂದ್ಸಾರಿ ಕನ್ನಡದಲ್ಲಿ ಮೈಸೂರು ಯೂನಿವರ್ಸಿಟಿಯಲ್ಲಿ ಪ್ರಕಟಣೆ ಮಾಡಿದ್ರು. ಅದನ್ನು ಓದಿದಾಗ ಇಂಗ್ಲಿಷ್ಗೂ ಮತ್ತೆ ಕನ್ನಡಕ್ಕೂ ಒಂದು ಅಜಗಜಾಂತರ ವ್ಯತ್ಯಾಸ ಇತ್ತು ಮೂಲ ಕೃತಿಗೂ ಅದಕ್ಕೂ. ಮಲ್ಲೇಪುರಂ ವೆಂಕಟೇಶ್ವರ ಅವರ ನೇತೃತ್ವದಲ್ಲಿ ಆ ಬುದ್ಧ ಅಂಡ್ his ಧಮ್ಮವನ್ನ ಕನ್ನಡದಲ್ಲಿ ಒಂದು ಟ್ರಾನ್ಸ್ಲೇಟ್ ಮಾಡಿರೋ ವರ್ಕ್ ಇದೆಯಲ್ಲ, ನೀವೆಲ್ಲರೂ ಕೂಡ ಓದ್ಬೇಕು. ನನ್ಗೆ ಎಷ್ಟು ಸಂತೋಷ ಆಯ್ತು ಆ ಪುಸ್ತಕ ನೋಡ್ಬಿಟ್ಟು ಅಂತಂದ್ರೆ, ನಾನು ಸರ್ಗೆ ನನಗೆ ನೂರು ಪುಸ್ತಕ ಬೇಕು ಸರ್ ಅಂತ ಕೊಂಡ್ಕೊಂಡ್ಬಿಟ್ಟಿದ್ದೆ. ಅಷ್ಟು ಅತ್ಯಂತ ಮೌಲಿಕವಾದ ಪುಸ್ತಕ ಅದು. ತುಂಬಾ ಈ ರೀತಿಯ ಬುದ್ಧಾಧ್ಯಯನಕ್ಕೆ ಸಂಬಂಧಪಟ್ಟಂತ ಅತ್ಯಂತ ಪ್ರಮುಖವಾದ ಸರ್ವಶ್ರೇಷ್ಠವಾದ ಹೊಸ ನಾಗರಿಕತೆಯನ್ನ ಕಟ್ಟುವಂತ ಒಂದು ಇಸಿ ಇತಿಹಾಸವನ್ನ ವಿದ್ಯಾರ್ಥಿಗಳು ಅರ್ಥ ಮಾಡಿಕೊಂಡು ಹೊಸ ಭಾರತವನ್ನು ಕಟ್ಟುವಂತ. ನಾವಿವತ್ತು ಎ I ಯುಗದಲ್ಲಿ ಕ್ವಾಂಟಮ್ ಮೆಕಾನಿಸಮ್ ಟೆಕ್ನಾಲಜಿಲಿ ಇದೀವಿ, ಜಿ ಜನರೇಷನ್ ಅಲ್ಲಿ ಇದೀವಿ. ನಾವು ಈ ಹೊಸ ಟೆಕ್ನಾಲಜಿಗೆ ನಮ್ಮ ಸಾಂಸ್ಕೃತಿಕ ಬೇರುಗಳನ್ನ, ಇತಿಹಾಸವನ್ನ ಏನಾದ್ರೂ ಮುಖಾಮುಖಿ ಮಾಡದೇ ಇದ್ರೆ, ಉದಾಹರಣೆಗೆ ನೀವು ಬುದ್ಧ ಅಂಡ್ his ಧಮ್ಮದಲ್ಲಿ ಸರ್ ಅದನ್ನ ಕಟ್ಕೊಟ್ಟಿದ್ದಾರೆ, ಅಂಬೇಡ್ಕರ್ ಅವರು ಕಟ್ಕೊಟ್ಟಿದ್ದಾರೆ. ಗೌತಮ್ ಬುದ್ಧ ಜ್ಞಾನಾರ್ಜನೆ ಆಗಿದ್ದು ಯಾವುದೋ ಒಂದು ತಪಸ್ ಬಲದಿಂದ ಅಲ್ಲ, ಅಥವಾ ಇನ್ಯಾವುದೋ ಕಾಲದಿಂದ ಅಲ್ಲ. ಕಾಲ್ನಡಿಗೆಯಲ್ಲಿ ಇಡೀ ಭಾರತವನ್ನ ಸುತ್ತಿ ಎಲ್ಲಿ ಜ್ಞಾನ ಶಾಖೆಗಳಿದ್ವು ಅಲ್ಲಿ ಆ ಎಲ್ಲ ಜ್ಞಾನ ಶಾಖೆಗಳಲ್ಲಿ ಅಧ್ಯಯನವನ್ನ ಮಾಡಿ ವಿದ್ವತ್ ಸಂಪಾದನೆ ಮಾಡಿ ಒಂದಿನ ಅವರು ಬುದ್ಧನಿಗೆ ಜ್ಞಾನೋದಯ ಆಗಿದ್ದು. ಅಲಾರ ಕಲಾಮಲ ಆಸ್ಥಾನದಲ್ಲಿ ಅವತ್ತು ಪ್ರಪಂಚದ ಸರ್ವಶ್ರೇಷ್ಠ ಸಂಖ್ಯಾಶಾಸ್ತ್ರ ಅದ ಡಿಬೇಟ್ ನಡೀತಾ ಇದ್ದಂತ ಜ್ಞಾನ ಇದ್ದಂತಹ ಒಂದು ಶಾಖೆ ಅಂತ. ಈ ಶಾಖೆಗಳು ಬಾ ಯಾಕೆ ಇದನ್ನ ನಾವು ಗ್ರಹಿಸ್ಬೇಕು ವಿದ್ಯಾರ್ಥಿಗಳು ಪ್ರಮುಖವಾಗಿ ಅಂತಂದ್ರೆ, ನಮ್ಮ ಭಾರತದ ಒಟ್ಟು ಇತಿಹಾಸದಲ್ಲಿ ಇಡೀ ವಿಶ್ವದಲ್ಲಿ ಎಲ್ಲೂ ಇರದೇ ಇರತಕ್ಕಂಥ ಜ್ಞಾನ ಶಾಖೆಗಳು ಅಸ್ತಿತ್ವದಲ್ಲಿ ಇದ್ವು, ನಮ್ಗೆ ಆ ಪ್ರಜ್ಞೆ ಇಲ್ಲ. ಆ ಜ್ಞಾನ ಶಾಖೆಗಳನ್ನ ನಮ್ಮದು ನಾವು ಓನರ್ಶಿಪ್ ಅನ್ನ ಕ್ಲೈಮ್ ಮಾಡ್ಕೊಂಡು ಹೊಸ ಭಾರತವನ್ನು ಕಟ್ಟೋದಾದ್ರೆ ಅದು ನಿಜವಾದ ಭಾರತದ ವಿದ್ಯಾರ್ಥಿಗಳ ಜವಾಬ್ದಾರಿ, ಸಂಶೋಧಕರ ಜವಾಬ್ದಾರಿ. ಅಂತ ಒಂದು ಮಹತ್ ಕಾರ್ಯಕ್ಕೆ ಈ ನಾಲ್ಕನೇ ಸಂಪುಟ ಒಂದು ಬುನಾದಿಯನ್ನ ಹಾಕಿದೆ, ಮುನ್ನುಡಿಯನ್ನ ಬರೆದಿದೆ. ಇದು ಇನ್ನು ಬೇರೆ ಭಾಷೆಗಳಿಗೂ ತರ್ಜುಮೆ ಆಗುತ್ತೆ, ಒಂದು ಹೊಸ ಹೊಸ ಜ್ಞಾನ ಶಾಖೆಗಳ ಉದಯ ಆಗುತ್ತೆ, ಅದು ಇಡೀ ಭಾರತದ ಅಭಿವೃದ್ಧಿಗೆ ಪೂರಕವಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ನಾನಾದ್ರೂ ಭಾವಿಸ್ತೇನೆ. ಬೆಂಗಳೂರು ನಗರ ವಿಶ್ವವಿದ್ಯಾಲಯದಲ್ಲೂ ಕೂಡ ಇನ್ನು ಮುಂದೆ ಬೌದ್ಧಾಧ್ಯಯನಕ್ಕೆ ಸಂಬಂಧಪಟ್ಟಂತ ಅನೇಕ ಕಾರ್ಯಚಟುವಟಿಕೆಗಳನ್ನ ಮಾಡೋದಕ್ಕೆ ನಾವು ಈಗಾಗಲೇ ಯೋಜನೆಗಳನ್ನ ಸಿದ್ಧ ಮಾಡ್ಕೊಂಡಿದ್ದೀವಿ. ಪಾಲಿ ಸಂಸ್ಥೆ ಜೊತೆನೂ ಕೂಡ ಇನ್ನು ಮುಂದೆ ಹಲವಾರು ಕಾರ್ಯಕ್ರಮಗಳನ್ನ ಮಾಡುವಂತ ಒಂದು ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅದನ್ನ ನೆರವೇರಿಸ್ತೀವಿ ಅಂತ ನಾವು ರಾಹುಲ್ ಸರ್ ಸರ್ ಅವರಿಗೆ ಮನವಿ ಮಾಡ್ಕೊಳ್ತಾ, ಮತ್ತೊಮ್ಮೆ ವಿಶ್ವವಿದ್ಯಾಲಯದ ಪರವಾಗಿ ಈ ಕಾರ್ಯಕ್ರಮವನ್ನ ಆಯೋಜಿಸನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಲ್ಲೇಪುರಂ ಸರ್ಗೆ, ರಾಹುಲ್ ಸರ್ಗೆ, ಈ ನಮ್ಮ ವಿಶ್ವವಿದ್ಯಾಲಯಕ್ಕೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮೆಲ್ಲರ ಪ್ರೀತಿಯ ಶರ್ಮಾ ಸರ್ ಅವರಿಗೆ, ಸಿದ್ದೇಗೌಡ ಸರ್ ಅವರಿಗೆ, ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಹಿರಿಯ ಪತ್ರಕರ್ತರಿಗೆ, ವಿದ್ವಾಂಸರಿಗೆ ಮತ್ತೊಮ್ಮೆ ವಿಶ್ವವಿದ್ಯಾಲಯ ಆಭಾರಿಯಾಗಿರುತ್ತೆ ಅಂತ ಗೌರವಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.